ನಮಸ್ತೆ, ನನ್ನ ಹೆಸರು ಗೌರಿ. ನಾನು ನಾನು ನನ್ನ ಸ್ಕೂಲ್ ಹೆಸರು ಪ್ರಾರ್ಥನಾ. ನಾನು ಎಲ್ ಕೆ ಜಿ. ನನ್ನ ಕತೆ ಹೆಸರು ಒಂದು ಮೊಲ ಮತ್ತು ಇದು ಕಾಡು. ಒಂದು ಒಂದೂರಲ್ಲಿ ಒಂದೂರಲ್ಲಿ ಒಂದು ಮೊಲ ಇರುತ್ತೆ. ಆ ಮೊಲಗೆ ಒಂದು ಮನೆ ಇರುತ್ತೆ. ಅದು ಕ್ಯಾರೆಟ್ ತಿಂತಿರುತ್ತೆ ಮನೇಲಿ ಕೂತ್ಕೊಂಡು. ಆಮೇಲೆ ಅಲ್ಲಿ ಒಂದು ಒಂದು ಮರ ಇರುತ್ತೆ. ಏಯ್ ಮೊಲ, ನೀನ್ ಯಾಕೆ ಕ್ಯಾರೆಟ್ ತಿಂತಿದ್ಯಾ, ಬಾ ಆಟ ಆಡೋಣ ಅಂತ ಇದು ಮರ ಹೇಳ್ತು. ಆವಾಗ ನಾನು ಬರಲ್ಲಪ್ಪ, ನಾನು ಕ್ಯಾರೆಟ್ ತಿನ್ ಬರ್ತೀನಿ ಬೇಕಂದ್ರೆ ಅಂತ ಹೇಳ್ತು.
ಹ್ಮ್.
ಆಮೇಲೆ ಇದು ಕಾಯ್ತು ಐದು ನಿಮಿಷ. ಆಮೇಲೆ ಅವ್ರ ಗೆಳೆಯರೆಲ್ಲರೂ ಬಂದರು. ಆಟ ಆಡೋಣ ಬಾ ಮೊಲ, ಒಂದು ನಿಮಿಷ ನಾನು ಕ್ಯಾರೆಟ್ ತಿನ್ಬೇಕು ಅಂತ ಎಲ್ಲರೂ ಕಾಯ್ದ್ರು. ಆಮೇಲೆ ಹೇಳ್ತು ಮೊಲ, ಆಯ್ತು ಆಯ್ತಂತ ಹೇಳಿದ್ರು.
ಹ್ಮ್.
ಆಮೇಲೆ ಹೋಗುವಾಗ ಮೊಲ ಅದಕ್ಕೆ ಭಯ ಆಯ್ತು. ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ನೀವು ಅಂತ ಮೊಲ ಹೇಳ್ತು.
ಹ್ಮ್.
ಏಯ್, ನಾವು ನಿನ್ನ ಆಟ ಆಡಕ್ಕೆ ಪಾರ್ಕಿಗೆ ಕರ್ಕೊಂಡು ಹೋಗ್ತಿದ್ದೀವಿ ಅಂತ ಹೇಳ್ತು. ಏ ಅಂತ ಮೊಲ ಜಂಪ್ ಮಾಡ್ಕೊಂಡು ಖುಷಿಯಿಂದ ಆಟ ಆಡಕ್ಕೆ ಹೋಯ್ತು. ಆಮೇಲೆ ಓಡೋದ್ರು ಎಲ್ಲರೂ ಗೆಳೆಯರು ಮೊಲ. ಆಮೇಲೆ ಅಲ್ಲಿ ಪಾರ್ಕ್ ಬಂದೇ ಬಿಟ್ಟು. ಅವಾಗ ಅಲ್ಲಿ ದೇವಸ್ಥಾನಕ್ಕೆ ಹೋಯ್ತು. ಅವಾಗ ಅಲ್ಲಿ ದೇವ್ರ ಪೂಜೆ ಮಾಡಿ ಎಲ್ಲ ಪಾರ್ಕಲ್ಲಿ ಆಟ ಆಡಿದ್ರು. ಆಮೇಲೆ ಮನೆಗೆ ಹೋಗಿ ಮಲ್ಕೊಂಡ್ರು. ರಾತ್ರಿ ಆಯಿತು, ವಾಕ್ ಮಾಡ್ತಾ ಮಾಡ್ತಾ. ಆಮೇಲೆ ಅಲ್ಲಿ ರಾತ್ರಿ ಆಗೋಗ್ಬಿಡುತ್ತೆ. ಅವಾಗ ಗೊತ್ತೇ ಇರಲಿಲ್ಲ ಅವ್ರಿಗೆ. ಅವಾಗ ಅಲ್ಲೊಂದು ದೆವ್ವ ಬಂದ್ಬಿಡುತ್ತೆ. ಅವಾಗ ಏನಾಗುತ್ತೆ ಗೊತ್ತಾ? ಆ ದೆವ್ವಂಗೆ ಅದು ಮಲ್ಕೊಂಡಿರೋ ದೆವ್ವ ಅದು ಎಚ್ಚರಿಕೆ ಆಗತ್ತೆ. ಆಮೇಲೆ ನೋಡತ್ತೆ ಅವ್ರನ್ನೆಲ್ಲರನ್ನು. ಆಮೇಲೆ ನೋಡತ್ತೆ, ಉಯ್, ಇವರೆಲ್ಲರೂ ಬೇರೆ ದೇಶದಿಂದ ಬಂದಿದ್ದಾರೆ, ಏಯ್ ಅದು ನನ್ನ ದೇವಸ್ಥಾನ, ಯಾಕೆ ನೀವು ಬಂದಿದ್ರಿ ಅಂತ ಹೇಳ್ತು ಅದು ಹುಲಿ. ಆಮೇಲೆ ಸಾರಿ ಅಣ್ಣ, ಸಾರಿ, ಅದು ನಾವು ಬೇಕಂತ ಹೋಗಿರ್ಲಿಲ್ಲ, ಅದು ನಿಮ್ಮ ದೇವಸ್ಥಾನ ಅಂತ ಗೊತ್ತಿರ್ಲಿಲ್ಲ ಅಂತ ಇದು ಮೊಲ ಮತ್ತೆ ಗೆಳೆಯರು ಹೇಳಿದ್ರು. ಅವಾಗ ಮಮ್ಮಿ ಎಲ್ಲರೂ ಬಂದರು. ಆಮೇಲೆ ಏನಾಯ್ತು ಮಕ್ಕಳೇ, ಇಲ್ಲಿ ನೋಡಿ ದೆವ್ವ ಅಂತ ಹೇಳಿದ್ರು. ಆಮೇಲೆ ಮೊಲ ಒಂದು ಚೆಚ್ತು, ಮರ ಅಮ್ಮ, ಮರ ಅಪ್ಪ, ಮರ ಅಜ್ಜಿ ಎಲ್ಲರೂ ಚೆಚ್ರು ಮರ ಇದು ದೆವ್ವಂಗೆ.
ಯಾರಿಗೆ?
ಆಮೇಲೆ ದೆವ್ವ ಮೊಲಕ್ಕೆ, ಆಮೇಲೆ ಕತ್ತೆಗೆ, ಆಮೇಲೆ ಮರಕ್ಕೆ, ಆಮೇಲೆ ಇದು ನಂದು ಕ್ಯಾರೆಟ್ ತಿನ್ನೋ ಕ್ಯಾರೆಟ್ ಮೊಲಂಗೆ ಯಾಕೆ ಹಿಂಸೆ ಕೊಟ್ಟೆ ಅಂತ ಇದು ಮರಗಳು ಹೇಳಿದ್ವು. ಆಮೇಲೆ ಸಾರಿ ದೆವ್ವ, ಸಾರಿ ಸಾರಿ ಮರ, ಸಾರಿ, ನಾನು ಇನ್ಮೇಲೆ ಬರಲ್ಲ ಈ ಊರಿಗೆ, ನಿಮ್ಮದೇ ದೇವಸ್ಥಾನ ಅಂತ ಹೇಳ್ತು. ಆಮೇಲೆ ಒಳ್ಳೆ ಒಳ್ಳೆ ಕೊಟ್ಕೊಂತು ದೆವ್ವ. ಆಮೇಲೆ ಯಾರೂ ತೊಂದರೆ ಕೊಡ್ತಿರ್ಲಿಲ್ಲ. ಕ್ಯಾರೆಟ್ ಕೊಡ್ತಿತ್ತು ಮರಕ್ಕೆ, ಕತ್ತೆ ಕಬ್ಬು ಕೊಡ್ತಿತ್ತು. ಆಮೇಲೆ ದೆವ್ವ ಹಂಗೆಲ್ಲ ಮಾಡ್ತಿತ್ತು. ಅವಾಗ ದೆವ್ವ ಗುಜ್ಜಾಡ ಮರಿ ಆಯ್ತು. ಒಂದ್ ದಿವಸ ಆ ರಾಕ್ಷಸ ಇದಾನಲ್ಲ, ಮತ್ತೆ ಕೆಟ್ಟವನದ, ಮತ್ತೆ ಎಲ್ಲರಿಗೂ ಕೋಪ ಬರ್ತಿದ್ದ. ಮತ್ತೆ ಅವನಿಗೆ ಒಂದ್ ದಿವಸ ನೆನಪಾಯ್ತು, ಅವರು ಬುದ್ಧಿ ಕಲ್ತಿದ್ರು ತಾನೆ, ಅವಾಗ ಅದು ನೆನಪಾಯ್ತು ಅವನಿಗೆ. ಅವಾಗ ಕ್ಯಾರೆಟ್ ಕೊಡ್ತಿದ್ರು, ಏನ್ ಬೇಕಾದ್ರೂ ಕೊಡ್ತಿದ್ದ ಆ ರಾಕ್ಷಸ. ಜಾನ ಮೈ ರಾಕ್ಷಸ ಆದ ಅಷ್ಟೇ. ಧನ್ಯವಾದ.